ಜಿಯೋ ಸಂಸ್ಥೆ ಹಾಗೂ ಏರ್ಟೆಲ್ ಸಂಸ್ಥೆಗಳು ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಜುಲೈ ಮೂರರಿಂದ ಜಾರಿಗೆ ಬರುವಂತೆ ರಿಚಾರ್ಜ್ ಪ್ಲಾನ್ಗಳ ಬೆಲೆ ಏರಿಕೆ ಮಾಡುವ ಎಂಬುದಾಗಿ ತಿಳಿದು ಬಂದಿತ್ತು. ಆದರೆ ಈಗ ನಾವು ಮಾತನಾಡುವುದಕ್ಕೆ ಹೊರಟಿರುವುದು ಕೂಡ ಈ ಬೆಲೆ ಏರಿಕೆಯ ಬಿಸಿಯ ನಡುವನ್ನು ಕೂಡ ಜಿಯೋ ಲಾಂಚ್ ಮಾಡಿರುವಂತಹ ಹೊಸ ಯೋಜನೆ ಬಗ್ಗೆ. ಫೈವ್ ಜಿ ನೆಟ್ವರ್ಕ್ಗಳ ವಿಚಾರಕ್ಕೆ ಬರೋದಾದ್ರೆ ಸದ್ಯದ ಮಟ್ಟಿಗೆ ನಂಬರ್ ಒನ್ ಸ್ಥಾನದಲ್ಲಿ ಭಾರತ ದೇಶದಲ್ಲಿ ಜಿಯೋ ಕಾಣಿಸಿಕೊಳ್ಳುತ್ತಿದೆ. ನಿಜಕ್ಕೂ ಕೂಡ ಜಿಯೋ ಭಾರತ ದೇಶದ ಟೆಲಿಕಾಂ ಇಂಡಸ್ಟ್ರಿಯಲ್ಲಿ ಅತ್ಯಂತ ಸ್ಪೀಡ್ ಇಂಟರ್ನೆಟ್ ನೀಡುವಂತಹ ಟೆಲಿಕಾಂ ಕಂಪನಿಯಾಗಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಇನ್ನು ಈ ಕಡಿಮೆ ಬೆಲೆಯಲ್ಲಿ ಪರಿಚಯಿಸಲಾಗಿರುವಂತಹ ರಿಚಾರ್ಜ್ನಲ್ಲಿ ಒಮ್ಮೆ ರಿಚಾರ್ಜ್ ಮಾಡಿದ್ರೆ ಸಾಕು, ಗ್ರಾಹಕರು ಒಂದು ವರ್ಷಗಳ ಕಾಲ ಯಾವುದೇ ರಿಚಾರ್ಜ್ ಮಾಡಬೇಕಾದ ಅಗತ್ಯವಿಲ್ಲ. ಏಳುನೂರ ತೊಂಬತ್ತೊಂಬತ್ತು ರೂಪಾಯಿಗಳ ಈ ರಿಚಾರ್ಜ್ ಪ್ಲಾನ್ನಲ್ಲಿ ಒಂದು ವರ್ಷಗಳ ಕಾಲ ವ್ಯಾಲಿಡಿಟಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಎಂಟುನೂರ ತೊಂಬತ್ತೈದು ರಿಚಾರ್ಜ್ ಪ್ಲಾನ್ ಆಗಿರುವಂತಹ ಇದು ಡಿಸ್ಕೌಂಟ್ನಲ್ಲಿ ನಿಮಗೆ ಏಳುನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಸಿಗಲಿದೆ. ಈ ರಿಚಾರ್ಜ್ ಪ್ಲಾನ್ನಲ್ಲಿ ನಿಮಗೆ ಒಟ್ಟಾರೆಯಾಗಿ ಇಪ್ಪತ್ನಾಲ್ಕು ಜಿಬಿ ಇಂಟರ್ನೆಟ್ ಡೇಟಾ ನೀಡಲಾಗುತ್ತದೆ. ಪ್ರತಿದಿನ ಐವತ್ತು ಎಸ್ಎನ್ಎಸ್ ಸೌಲಭ್ಯವನ್ನು ಕೂಡ ಒದಗಿಸಲಾಗುತ್ತದೆ. ಒಂದು ವರ್ಷಗಳ ಕಾಲ ನೀವು ಈ ಯೋಜನೆಯನ್ನು ಮಾಡಿಸಿಕೊಂಡರೆ ಸಾಕು, ಉಚಿತವಾಗಿ ವಾಯ್ಸ್ ಕಾಲಿಂಗ್ ಪಡೆಯಲಿದ್ದೀರಿ. ಒಟ್ಟಾರೆಯಾಗಿ ವ್ಯಾಲಿಡಿಟಿಯನ್ನು ಉಳಿಸಿಕೊಳ್ಳುವುದಕ್ಕಾಗಿ ನೀವು ಈ ಕಡಿಮೆ ಬೆಲೆಯ ರಿಚಾರ್ಜ್ ಪ್ಲಾನ್ ಅನ್ನು ಮಾಡಿಸಿಕೊಳ್ಳಬಹುದಾಗಿದ್ದು, ಒಂದು ವರ್ಷಗಳ ಕಾಲ ನಿಮ್ಮ ರಿಚಾರ್ಜ್ ಪ್ಲಾನ್ ನಿಮ್ಮ ಮೊಬೈಲ್ ಅನ್ನು ಆಕ್ಟಿವ್ ಆಗಿ ಇಟ್ಟುಕೊಳ್ಳುವಂತಹ ಕೆಲಸವನ್ನು ಮಾಡೋದಕ್ಕೆ ಸಹಾಯ ಮಾಡುತ್ತದೆ. ಹೆಚ್ಚಿರುವಂತಹ ರಿಚಾರ್ಜ್ ಪ್ಲಾನ್ಗಳ ನಡುವೆ ಕೂಡ ನಿಮಗೆ ಇದು ರಿಯಾಯಿತಿ ದರದಲ್ಲಿ ದೊರಕುತ್ತಿರುವಂತಹ ರಿಚಾರ್ಜ್ ಸೇವೆಯಾಗಿದ್ದು, ಒಂದು ವೇಳೆ ನೀವು ಕೂಡ ಜಿಯೋ ಗ್ರಾಹಕರಾಗಿದ್ರೆ ತಪ್ಪದೇ ಈ ಯೋಜನೆಯನ್ನು ನಿಮ್ಮ ಮೊಬೈಲ್ ನಂಬರ್ ಅನ್ನು ಆಕ್ಟಿವ್ ಆಗಿ ಇಟ್ಟುಕೊಳ್ಳುವುದಕ್ಕೆ ಉಪಯೋಗಿಸಿಕೊಳ್ಳಬಹುದಾಗಿದೆ. ಪದೇ ಪದೇ ರಿಚಾರ್ಜ್ ಮಾಡುವಂತಹ ಜಂಜಾಟದಿಂದ ನಿಮ್ಮನ್ನು ನೀವು ಕಾಪಾಡಿಕೊಳ್ಳುವುದಕ್ಕೆ ಆಗಿ ಕೂಡ ಈ ರಿಚಾರ್ಜ್ ಪ್ಲಾನ್ ಅನ್ನು ಮಾಡಿಸಿಕೊಳ್ಳುವುದು ಅತ್ಯಂತ ಉತ್ತಮ ಎಂದು ಹೇಳಬಹುದು.